ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಹುಕ್ಕೇರಿ ಸುದ್ದಿ, ಕಾನೂನು ಅರಿವು ನೆರವು. ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಹುಬ್ಬಳ್ಳಿ ಹಾಗೂ ಎಎಸ್ಎನ್ಎಸ್ಎಸ್ ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯ ರಾಷ್ಟ್ರೀಯ ಸೇವಾ ಘಟಕದವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ವಾರ್ಷಿಕ ವಿಶೇಷ ಶಿಬಿರವನ್ನ ಗ್ರಾಮ ಪಂಚಾಯತ್ ಕಮತನೂರದ ಶ್ರೀ ಅಡವಿಸಿದ್ದೇಶ್ವರ ಮಠದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. 7 ದಿನಗಳ ಕಾಲ ವಿಶೇಷವಾಗಿ ಶಿಬಿರವನ್ನ ಮಾಡಲಾಗಿದೆ. ಗ್ರಾಮದ ಜನರಿಗೆ ಪ್ರತಿ ಒಂದು ಕಾನೂನು ಅರಿವು ತಿಳಿಸಲಾಗುವುದು. ಕಾನೂನು ಅರಿವು ನೆರವು, ಕೃಷಿಯ ಬಗ್ಗೆ ಅರಿವು, ಸರ್ಕಾರದ ಸೌಲಭ್ಯಗಳು, ಆರೋಗ್ಯದ ಬಗ್ಗೆ ಕಾಳಜಿ ಕುರಿತು ಮತ್ತು ಮೌಲ್ಯ ಶಿಕ್ಷಣದ ಮಹತ್ವ ಮತ್ತು ಪರಿಸರ ಸಂರಕ್ಷಣೆ ಯಾವ ರೀತಿ ತಮ್ಮ ಸಂರಕ್ಷಣೆಯನ್ನ ಮಾಡಿಕೊಳ್ಳಬೇಕು ಎಂದು ಶಿಬಿರದ ಮುಖಾಂತರ ತಿಳಿಸಲಾಗುವುದು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಶ್ರೀ ಸಿದ್ದಬಸವ ದೇವರು, ಉತ್ತರಾಧಿಕಾರಿ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಶೂನ್ಯ ಸಂಪಾದನಾ ಹುಣಸಿಕೊಳ್ಳಿಮಠ, ಶ್ರೀ ಕುಣಾಲ ರಾಜೀವಗೌಡ ಎಸ್ ಪಾಟೀಲ್, ಶ್ರೀಮತಿ ರಾಜೇಶ್ವರಿ ವಿ ಗೋಟಿ, ಶ್ರೀ ರುದ್ರಗೌಡ ಅ ಪಾಟೀಲ್, ಶ್ರೀ ಜ್ಯೋತಿಬಾ ತ ಮಗದುಂ, ಸಂಜೀವ್ ವಿ ಯಕನೆ ಉಪಸ್ಥಿತರಿದ್ದರು. Bureau report Shivaji N Baleshgol, Janashakti voice news, Hukkeri.
Karnataka ರಾಜ್ಯ ಕಾನೂನು ವಿಶ್ವವಿದ್ಯಾಲಯ, ASNSS ಸಂಸ್ಥೆಯ ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಕಮತ್ನೂರು ಗ್ರಾಮ ಪಂಚಾಯತ್ ಅಧೀನದಲ್ಲಿ ಬರ್ತಕ್ಕಂಥ ಕಮತ್ನೂರು ಗ್ರಾಮದಲ್ಲಿ ನಮ್ಮ ಸಂಸ್ಥೆಯ NSS ಘಟಕದ ವತಿಯಿಂದ ನಾವು 7 ದಿನಗಳ ಕಾಲ ವಿಶೇಷ ಶಿಬಿರವನ್ನು ನಾವು ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಈ ಶಿಬಿರದ ಮುಖ್ಯ ಉದ್ದೇಶ ಅಂದ್ರೆ, ಈ ಗ್ರಾಮೀಣ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಜನರಿಗೆ ಒಂದು ಕಾನೂನು ಅರಿವನ್ನ ನೀಡಲಿಕ್ಕೆ ಮತ್ತು ಈ ಗ್ರಾಮದಲ್ಲಿ ಪರಿಸರಕ್ಕೆ ಸಂಬಂಧಿಸಿದಂತ ಒಂದು ಅರಿವನ್ನು ಮೂಡಿಸಲಿಕ್ಕೆ, ಅದರ ಜೊತೆಗೆ ಈ ಗ್ರಾಮದ ಜನರಿಗೆ ಯಾವ ರೀತಿಯಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು, ಯಾವ ರೀತಿಯನ್ನ ಕೃಷಿಯನ್ನ ತಾವು ಡೆವಲಪ್ಮೆಂಟ್ ಮಾಡಿಕೊಳ್ಬೇಕು, ಅದರ ಜೊತೆಗೆ ಯಾವ ರೀತಿಯಾಗಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಬೇಕು, ಈ ಎಲ್ಲ ಸಮಗ್ರ ವಿಷಯಗಳನ್ನು ಕುರಿತು ನಮ್ಮ ಎಲ್ಲ ಶಿಬಿರಾರ್ಥಿಗಳು ಈ ಗ್ರಾಮದಲ್ಲಿ ಒಂದು ತಿರುಗಾಡುವ ಮೂಲಕ ಎಲ್ಲ ಗ್ರಾಮಸ್ಥರಿಗೆ ಅವರು ಒಂದು ಅರಿವನ್ನು ಮೂಡಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಗ್ರಾಮದಲ್ಲಿ ನಾವು ಈ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳು ಈ ಜನರಿಗೆ ಈಗಾಗಲೇ ದೊರಕಿದೆಯೇ ಅಥವಾ ಇಲ್ಲವಾ ಅನ್ನುವಂತ ಒಂದು ವಿಷಯವನ್ನು ತಿಳಿದುಕೊಳ್ಳುವಗೋಸ್ಕರ ನಮ್ಮ ವಿದ್ಯಾರ್ಥಿಗಳು, ಅಂದ್ರೆ NSS ಶಿಬಿರಾರ್ಥಿಗಳು ಒಂದು ಲೀಗಲ್ ಸರ್ವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆ ಲೀಗಲ್ ಸರ್ವೆಯಲ್ಲಿ ಯಾರಿಗೆ ಈಗಾಗಲೇ ಸರ್ಕಾರದ ಒಂದು ಸೌಲಭ್ಯಗಳ ಸಿಕ್ಕಿಲ್ಲ, ಅವರಂತ ಒಂದು ಲಿಸ್ಟ್ ಅನ್ನು ಮಾಡಿ ಅವರಿಗೆ ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಈ ಕಾನೂನು ಚಿಕಿತ್ಸಾಲಯದ ಮುಖಾಂತರ ನಾವು ಅವರಿಗೆ ಆ ಸೌಲಭ್ಯಗಳನ್ನ ಕಲ್ಪಿಸಿಕೊಳ್ಳಲಿಕ್ಕೆ ಪ್ರಯತ್ನ ಕೂಡ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ 7 ದಿನಗಳ ಕಾಲ ಪ್ರತಿಯೊಬ್ಬ ಸಂಪನ್ಮೂಲ ವ್ಯಕ್ತಿಯನ್ನ ಕರೆಸಿ ಅವರ ಮುಖಾಂತರ ವಿದ್ಯಾರ್ಥಿಗಳಿಗೆ, ಶಿಬಿರಾರ್ಥಿಗಳಿಗೆ, ಗ್ರಾಮಸ್ಥರಿಗೆ ಎಲ್ಲರಿಗೂ ಕೂಡ ಈ ಕಾನೂನು ವಿಷಯದ ಕುರಿತು ಅರಿವನ್ನ, ಪರಿಸರ ಕುರಿತು ಅರಿವನ್ನ, ಕೃಷಿ ಕುರಿತು ಅರಿವನ್ನ, ಆರೋಗ್ಯದ ಕುರಿತು ಅರಿವನ್ನ ನಾವು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಶಿರ್ಕೋಳಿ ಹೋಮಿಯೋಪತಿಕ್ ಮೆಡಿಕಲ್ ಕಾಲೇಜಿನ ವತಿಯಿಂದ ಶುಕ್ರವಾರ ದಿವಸ ಈ ಗ್ರಾಮಸ್ಥರಿಗೆ ನಾವು ವೈದ್ಯಕೀಯ ಒಂದು ಶಿಬಿರವನ್ನು ಕೂಡ ಆಯ್ಕೆ ಮಾಡಿಕೊಳ್ತಾ ಇದ್ದೀವಿ. ಅದರ ಮುಖಾಂತರ ಎಲ್ಲ ಗ್ರಾಮಸ್ಥರಿಗೆ ಹಲ್ಲು ನೋವಿಗೆ ಸಂಬಂಧಿಸಿದಂತೆ ಮತ್ತು ಜನರಲ್ ಚೆಕಪ್ಗೆ ಸಂಬಂಧಿಸಿದಂತೆ ಡಾಕ್ಟರ್ ಕುಲಕರ್ಣಿ ಅವರು, ಡಾಕ್ಟರ್ ವಿವೇಕ್ ನಾಯ್ಕ್ ಅವರು ಇಲ್ಲಿ ಬಂದು ಎಲ್ಲ ಗ್ರಾಮಸ್ಥರಿಗೆ ಚಿಕಿತ್ಸೆಯನ್ನು ಕೂಡ ನೀಡ್ತಾ ಇದ್ದಾರೆ. ಈ ಮೂಲಕ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯ ಮತ್ತು ನಮ್ಮ ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯದ ಆಡಳಿತ ಮಂಡಳಿಗೆ ನಾವು ತುಂಬಾ thanks ಹೇಳ್ತೀವಿ. ಯಾಕಂದ್ರೆ ನಮ್ಮ ಮಹಾತ್ಮ ಗಾಂಧಿ ಕಾನೂನು ಮಹಾವಿದ್ಯಾಲಯದ ಮುಖಾಂತರ ಈ ಒಂದು ಗ್ರಾಮಕ್ಕೆ ಈ ಒಂದು ಕಾರ್ಯವನ್ನ, ಶಿಬಿರವನ್ನ ಮಾಡಲಿಕ್ಕೆ ನಮಗೆ ಅವಕಾಶವನ್ನು ಕೊಟ್ಟಿದ್ದಕ್ಕೆ ಅವರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆಪಡ್ತೀನಿ.
Not I. But we.
ಕಾಡು ಬೆಳೆಸಿ, ಕಾಡು ಬೆಳೆಸಿ, ಹಸಿರೇ ಹಸಿರೇ.